ನಮಸ್ಕಾರ, ನಾನು ಸಪ್ನಾ. ದೇಶದಲ್ಲಿ ನಕಲಿ ನೋಟ್ಗಳ ಹಾವಳಿ ಮೊದಲಿನಿಂದಾನೂ ಎಗ್ಗಿಲ್ಲದೆ ನಡೀತಾನೆ ಇದೆ. ಈ ಹಿಂದೆ ನಕಲಿ ನೋಟ್ಗಳನ್ನ ಸಾಮಾನ್ಯ ಜನರಿಗೆ ಕಂಡುಹಿಡಿಯೋದು ಸ್ವಲ್ಪ ಕಷ್ಟದ ಕೆಲಸ ಆಗಿತ್ತು. ಯಾಕಂದ್ರೆ ನಕಲಿ ನೋಟ್ಗಳನ್ನ ಒರಿಜಿನಲ್ ನೋಟ್ಗಳ ರೀತಿನೇ ಅಚ್ಚು ಹೊಡೆಯೋ ರೀತಿಯಲ್ಲಿ ಮಾಡೋರು. ಈ ನಕಲಿ ನೋಟ್ಗಳು ಪ್ರಿಂಟ್ ಆಗೋದು ಹೊಸ ವಿಚಾರ ಅಲ್ಲ. ಆದ್ರೆ ಈ ನಕಲಿ ನೋಟ್ಗಳಲ್ಲಿ ಮಹಾತ್ಮ ಗಾಂಧಿ ಅವರ ಚಿತ್ರದ ಬದಲಾಗಿ ಬಾಲಿವುಡ್ ನಟ ಅನುಪಮ್ ಖೇರ್ ಅವರ ಭಾವಚಿತ್ರವನ್ನ ಬಳಸಿ ಬಂಗಾರದ ಅಂಗಡಿಯವರಿಗೆ ಬರೋಬ್ಬರಿ 1,60,00,000 ರೂಪಾಯಿ ಯಾಮರಿಸಿರೋದು ನಿಜಕ್ಕೂ ಆಶ್ಚರ್ಯನೂ ಉಂಟು ಮಾಡುತ್ತೆ. ಸದ್ಯ ಮಹಾತ್ಮ ಗಾಂಧಿ ಅವರ ಬದಲಾಗಿ ನಟ ಅನುಪಮ್ ಖೇರ್ ಅವರ ಫೋಟೋ ಇರೋ ನೋಟುಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಈ ನಕಲಿ ನೋಟ್ ಅನ್ನೋದು ಯಾವತ್ತಿದ್ರೂ ನಕಲಿ ನೋಟೆ. ಸಾಮಾನ್ಯವಾಗಿ ನಕಲಿ ನೋಟ್ಗಳನ್ನ ಕಂಡು ಹಿಡಿಯೋದು ಜನಸಾಮಾನ್ಯರಿಗೆ ಸ್ವಲ್ಪ ಕಷ್ಟದ ಕೆಲಸ. ಆದ್ರೆ ಇಲ್ಲೊಬ್ಬ ಅಂಗಡಿ ಮಾಲೀಕರೊಬ್ರು ನಕಲಿ ನೋಟು ಅಂತ ಎಂಥವ್ರಿಗೆ ಕಣ್ಣಿಗೆ ಕಾಣಿಸಿದ್ರು ಕೂಡ ಅವರು ಮೋಸ ಹೋಗಿರೋದು ನಿಜಕ್ಕೂ ಅಚ್ಚರಿ ಮೂಡಿಸುತ್ತೆ. ಸಾಮಾನ್ಯವಾಗಿ ಕೋಟಾ ನೋಟಿನಲ್ಲೂ ಕೂಡ ಗಾಂಧೀಜಿ ಚಿತ್ರ ಇರುತ್ತೆ. ಆದ್ರೆ ಇಲ್ಲಿ ಮೋಸ ಹೋದವರು ಕೋಟಾ ನೋಟಿನಲ್ಲಿ ನಟ ಅನುಪಮ್ ಖೇರ್ ಚಿತ್ರ ಇರೋದನ್ನ ಕಾಣದೇ ಇರೋದು ನಿಜಕ್ಕೂ ಇದು ಹೇಗೆ ಅಂತ ಅನ್ಸುತ್ತೆ. ಇನ್ನು ಭ್ರಷ್ಟಾಚಾರ, ಕೋಟಾ ನೋಟು ಹಾವಳಿನ ತಡೆಯೋ ಪಣ ತೊಟ್ಟಿದ್ದ ಪ್ರಧಾನಮಂತ್ರಿ Narendra Modi ಅವರ ತವರು ರಾಜ್ಯ ಗುಜರಾತ್ನಲ್ಲಿನೇ ಈ ನಕಲಿ ನೋಟುಗಳ ಹಾವಳಿ ಹೆಚ್ಚಳ ಆಗಿದೆ. ಗುಜರಾತ್ ಮಾಡೆಲ್ ಅನ್ನೋ ಹೆಸರನ್ನ ಪಡೆದಿದ್ದ ರಾಜ್ಯದಲ್ಲಿ ಕೋಟಾ ನೋಟುಗಳಿಗೆ ನಟ ಅನುಪಮ್ ಖೇರ್ ಅವರ ಚಿತ್ರ ಇರೋ 500 ರೂಪಾಯಿ ನೋಟುಗಳನ್ನ ತಯಾರಿ ಮಾಡಿದ್ದಾರೆ. ವಂಚಕರು ಬರೋಬ್ಬರಿ 2100 ಗ್ರಾಂ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಬರೋಬ್ಬರಿ 1,60,00,000 ರೂಪಾಯಿ ಮೌಲ್ಯದ ನಕಲಿ ನೋಟುಗಳನ್ನ ನೀಡಿ ವಂಚನೆ ಮಾಡಿದ್ದಾರೆ. ಹಾಗಿದ್ರೆ ಏನಿದು ಘಟನೆ ಅನ್ನೋ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಈ ದಿನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಗುಜರಾತ್ನ ಅಹಮದಾಬಾದ್ನಲ್ಲಿರೋ ಮಾನಿಕ್ ಚೌಕ್ ಪ್ರದೇಶದಲ್ಲಿ ಮೆಹುಲ್ ಠಕ್ಕರ್ ಎಂಬುವರ ಬುಲಿಯನ್ ಸಂಸ್ಥೆ ನಡೆಸ್ತಾ ಇದ್ದಾರೆ. ಠಕ್ಕರ್ ಅವರ ಬಳಿಗೆ ಬಂದ ಇಬ್ಬರು ವಂಚಕರು 2 ಕೆಜಿ ಚಿನ್ನ ಖರೀದಿ ಮಾಡೋದಾಗಿ ಒಪ್ಪಂದನ ಮಾಡ್ಕೊಂಡಿದ್ರು. ಒಪ್ಪಂದದಂತೆನೆ 2100 ಗ್ರಾಂ ಚಿನ್ನವನ್ನ ವಂಚಕರು 1,30,00,000 ರೂಪಾಯಿ ಖರೀದಿ ಮಾಡಿದ್ದಾರೆ. ಹಣವನ್ನ ಮೊದಲ ಕಂತಿನಲ್ಲಿ 1 ಕೋಟಿ ರೂಪಾಯಿ 30 ಲಕ್ಷ ಹಾಗೂ ಎರಡನೇ ಕಂತಿನಲ್ಲಿ 30 ಲಕ್ಷ ನೀಡೋದಾಗಿ ಭರವಸೆನ ನೀಡಿದ್ರು. ಈ ಒಪ್ಪಂದದ ಭಾಗ ಆಗಿ ಆ ಇಬ್ಬರು ಕಳ್ಳರು ಅನುಪಮ್ ಖೇರ್ ಅವರ ಫೋಟೋ ಇರೋ 500 ರೂಪಾಯಿ ನಕಲಿ ನೋಟುಗಳನ್ನ ಮುದ್ರಿಸಿ ಠಕ್ಕರ್ ಅವರಿಗೆ ಹಣ ನೀಡೋ ಸಮಯದಲ್ಲಿ ಗಾಂಧಿ ಫೋಟೋ ಇರೋ ಕೆಲವು ಒರಿಜಿನಲ್ ನೋಟುಗಳನ್ನ ಬ್ಯಾಗ್ ಮೇಲ್ಗಡೆ ಇಟ್ಟು ಅನುಪಮ್ ಖೇರ್ ಚಿತ್ರ ಇರೋ ಒಟ್ಟು 26 ಕಟ್ಟುಗಳ 500 ರೂಪಾಯಿ ನಕಲಿ ನೋಟುಗಳು ಅಂದ್ರೆ ಸುಮಾರು 1 ಕೋಟಿ 30 ಲಕ್ಷ ಮೌಲ್ಯದ ನಕಲಿ ನೋಟುಗಳನ್ನ ಚಿನ್ನದ ವ್ಯಾಪಾರಿ ಮೆಹುಲ್ ಟಕ್ಕರ್ ಬಳಿ ಕೆಲಸ ಮಾಡೋ ಉದ್ಯೋಗಿ ಭರತ್ ಜೋಶಿ ಅನ್ನೋರಿಗೆ ಆ ಹಣವನ್ನ ನೀಡಿ ಇನ್ನುಳಿದ 30 ಲಕ್ಷ ರೂಪಾಯಿಯನ್ನ ಶೀಘ್ರದಲ್ಲೇ ನೀಡೋದಾಗಿ ಹೇಳಿದ್ದಾರೆ. ಅಲ್ಲದೆ ಟಕ್ಕರ್ ಅವರ ಆರಂಭಿಕ ನಂಬಿಕೆ ಗಳಿಸಿದ ವಂಚಕರು ಇನ್ನೊಂದು ಅಂಗಡಿ ಬಳಿ ಚಿನ್ನ ಖರೀದಿ ಮಾಡಬೇಕಾಗಿದೆ ಅಂತ ಹೇಳಿ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇನ್ನು ಮೆಹುಲ್ ಟಕ್ಕರ್ ಅವರು ತನ್ನ ಉದ್ಯೋಗಿ ಭರತ್ ಜೋಶಿಗೆ ನಕಲಿ ನೋಟುಗಳ ಬಂಡಲ್ಗಳನ್ನ ಎಣಿಸೋದಕ್ಕೆ ಹೇಳಿದ್ದಾರೆ. ತಕ್ಷಣನೇ ನೋಟುಗಳನ್ನ ಯಂತ್ರದ ಸಹಾಯದಿಂದ ಎಣಿಸೋದಕ್ಕೆ ಹೋದಾಗ ಟಕ್ಕರ್ ಅವರಿಗೆ ಅಸಲಿ ವಿಚಾರ ಗೊತ್ತಾಗಿದೆ. ಯಾಕೆ ಅಂತ ಪರಿಶೀಲನೆ ಮಾಡಿದಾಗ ನೋಟುಗಳಲ್ಲಿ ಗಾಂಧೀಜಿಯವರ ಫೋಟೋ ಬದಲಾಗಿ ಅನುಪಮ್ ಖೇರ್ ಅವರ ಮುಖ ನೋಡಿ ವ್ಯಾಪಾರಿ ಟಕ್ಕರ್ ಅವರು ಗಾಬರಿ ಆಗಿದ್ದಾರೆ. ನಂತರ ನಕಲಿ ನೋಟುಗಳನ್ನ ಪತ್ತೆ ಮಾಡಿದ ಮೆಹುಲ್ ಟಕ್ಕರ್ ಮತ್ತು ಭರತ್ ಜೋಶಿ ಅಹಮದಾಬಾದ್ನ ನವರಂಗ್ಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಇನ್ನು ಸೆಪ್ಟೆಂಬರ್ 24ರಂದು ನಡೆದ ವಂಚನೆಯು ಪ್ರಸ್ತುತ ತನಿಖೆಯಲ್ಲಿದೆ. ಮೆಹುಲ್ ಟಕ್ಕರ್ ಅವರ ಕಚೇರಿಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಪೊಲೀಸರು ಇಬ್ಬರು ಆರೋಪಿಗಳನ್ನ ಗುರುತಿಸಿದ್ದಾರೆ. ಆರೋಪಿಗಳನ್ನ ಹಿಡಿಯೋದಕ್ಕೆ ಶೋಧ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ಕುರಿತು ಮಾತನಾಡಿರೋ ನವರಂಗಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಎ ದೇಸಾಯಿ ಅವರು ವಂಚನೆ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಆರೋಪಿಗಳ ಬಂಧನಕ್ಕೆ ಬಲೆಯನ್ನ ಬೀಸಲಾಗಿದೆ ಅಂತ ಹೇಳಿರುವುದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವೆಬ್ಸೈಟ್ ವರದಿ ಮಾಡಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.